ದಾಂಡೇಲಿಯಲ್ಲಿ ಮನರಂಜಿಸಿದ ದೇವರು ಕೊಟ್ಟ ತಂಗಿ ನಾಟಕ ಪ್ರದರ್ಶನ. ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಇದರ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸಮಿತಿಯ ಆಶ್ರಯದಡಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹಕಾರದಲ್ಲಿ ದಾಂಡೇಲಿ ನಗರದ ಶ್ರೀ ನಟರಾಜ ನಾಟ್ಯ ಸಂಘದವರು ನಗರದ ಹಳೆ ನಗರಸಭೆಯ ಮೈದಾನದಲ್ಲಿ ಅಭಿನಯಿಸಿದ ದೇವರು ಕೊಟ್ಟ ತಂಗಿ ಸಾಮಾಜಿಕ ಕೌಟುಂಬಿಕ ನಾಟಕ ಪ್ರದರ್ಶನವು ಪ್ರೇಕ್ಷಕರನ್ನು ಮನರಂಜಿಸುವಲ್ಲಿ ಯಶಸ್ವಿಯಾಯಿತು. ಸುಂದರ ಸಾಮಾಜಿಕ ಕೌಟುಂಬಿಕ ನಾಟಕ ಪ್ರದರ್ಶನದಲ್ಲಿ ಶ್ರೀ ನಟರಾಜ ನಾಟ್ಯ ಸಂಘದ ಪದಾಧಿಕಾರಿಗಳು ಮತ್ತು ಸದಸ್ಯರು ಮನೋಜ್ಞವಾಗಿ ಅಭಿನಯಿಸಿ ಗಮನ ಸೆಳೆದರು.
ಕನಸಲ್ಲೂ ನೀನೆ, ಮನಸ್ಸಲ್ಲೂ ನೀನೆ, ಎಲ್ಲೆಲ್ಲೂ ನೀನಿರುವೆ, ನನ್ನಲ್ಲೂ ನೀನಿರುವೆ, ನನ್ನಲ್ಲೂ.
ಕ್ಯಾ ಜೀ ಲಡ್ಕಿ, ಜರಾ ದೇಖೋ ರೇ. ನೋಡ್ರಿ ಮಾಮು, ನನ್ನ ಹೆಸರು ಏನು, ನಾನಿಲ್ಲಿ ಯಾತಕ್ಕಾಗಿ ಬಂದೇನು, ನನ್ನ ಉದ್ದೇಶ ಏನು ಅನ್ನೋದು ನಿಮಗ ಮುಂದೊಂದು ಸತಿ ಗೊತ್ತಾಗ್ತೈತಿ. ಆ ಮಾಮು, ನಮಗ ಗೊತ್ತಿರೋ ಜಾತಿ ಒಳಗ ಎರಡ ಎರಡ, ನಾನು ಯಾವುದು ಇಲ್ಲ ಜಾತಿ ಗೀತಿ ಅಂತ ತಲೆ ಮೇಲೆ ಹೊತ್ಕೊಂಡು ಬಂದಿಲ್ಲ. ನನಗೆ ಗೊತ್ತಿರೋ ಜಾತಿ ಎರಡ ಎರಡ, ಒಂದು ಗಂಡ ಜಾತಿ, ಒಂದು ಹೆಣ್ಣು ಜಾತಿ. ಅದ್ರಾಗ ನಾನು ಗಂಡ ಜಾತಿಯ.
ನನಗನ್ಸಿದ ಮಟ್ಟಿಗೆ ಯಾಕೋ ಇದು ಹೆಣ್ಣು ಜಾತಿದೆ ಅನ್ಸ್ತದ.
ಅರೇ ಬಾಯ್, ನಮ್ದಕ್ಕೆ ನಾವು ನಿಮ್ಗೆ ತೋರ್ಸೇ ಇಲ್ಲ, ಅದಕ್ಕೆ ನೀವು ಡೌಟ್ ಬಂದೈತಿ ಏನು, ಅದಕ್ಕೆ ನೀವು ತೋರ್ಸು ಅಂತ ಗಂಡ ಜಾತಿ ಅನ್ನಕತ್ತೀರಿ.
ಏನ್ ತೋರಿಸ್ತಿದಿ?
ಅಂದ ಮೇಲೆ ಇಬ್ಬರಲ್ಲಿ ಅಜಗಜಾಂತರ ಅಂತರವಿದೆ. ಸೂರ್ಯನಿಗೆ ಒಂದೇ ಅವಳು ಎಂದಾದರೂ ಸಾಟಿಯಾಗಿ ನಿಲ್ಲಬಹುದೇ? ಅಂದಾಗ ಆಕಾಶಕ್ಕೆ ಏಣಿ ಹಾಕುವ ಪ್ರಯತ್ನ ನೀವು ಮಾಡುತ್ತಿದ್ದೀರಿ ಅಂತ ಕಾಣುತ್ತದೆ. ಇದು ನಿಮ್ಮ ಹುಚ್ಚ ಮನಸ್ಸು ಮನಸ್ಸದ ಮನಸ್ಸು ಅಲ್ಲವೇ?
ರಾಮು, ಜಗಜ್ಯೋತಿ ಬಸವಣ್ಣವರು ವಚನದಂತೆ, ನೀನ್ ಒಲಿದರೆ ಕೊರಡು ಕೊನರುವುದಯ್ಯ, ನೀನ್ ಒಲಿದರೆ ಬರಡು ಹೈನವಾಗುವುದಯ್ಯ, ನೀನ್ ಒಲಿದರೆ ವಿಷವು ಅಮೃತವಾಗುವುದಯ್ಯ, ನೀನ್ ಒಲಿದರೆ ಸಕಲವು ಇದರಲ್ಲಿ ಇರ್ಪವು ಕೂಡಲ ಸಂಗಮ ದೇವ ಎನ್ನುವಂತೆ ದೈವಾನ ಕರುಣೆಯಲ್ಲಿ ಬಡವ ಬಲ್ಲಿದವರೆಂಬ ತಾರತಮ್ಯವಿಲ್ಲ.